ಯಾಕೆ ಅಂತಂದ್ರೆ ಸಿದ್ದರಾಮಯ್ಯನವರು ತಿಂಗಳಿಗೆ 2,000 ರೂಪಾಯಿ ಕೊಟ್ಟಿದ್ದಾರೆ. ಆ 2,000 ರೂಪಾಯಿನ ಉಳಿಸಿ ನಾನು ನಿಮಗೆ ಬಂಗಾರ ಸರ ಮಾಡಿಸ್ಕೊಂಡಿದ್ದೀನಿ, ಚಿನ್ನ ಸರ ಮಾಡಿಸ್ಕೊಂಡಿದ್ದೀನಿ. ನಿಮ್ ಕಡೆ ಬಂಗಾರ ಅಂತಾರೆ, ನಮ್ ಕಡೆ ಚಿನ್ನ ಸರ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿ. ಶಕ್ತಿ ಯೋಜನೆಯಲ್ಲಿ ಜೂನ್ 11ನೇ ತಾರೀಕು ಜಾರಿ ಕೊಟ್ಟು ಅವತ್ತಿಂದ ಇವತ್ತಿನವರೆಗೆ 200 ಕೋಟಿ ಮಹಿಳೆಯರು, 200 ಕೋಟಿ ಮಹಿಳೆಯರು ಫ್ರೀಯಾಗಿ ಎಲ್ಲ ಕಡೆ ಟ್ರಾವೆಲ್ ಮಾಡಿದ್ದಾರೆ, ಬಸ್ನಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಹಾಗೇನೆ 200 ಯೂನಿಟ್ ವರೆಗೆ ಫ್ರೀ ಕರೆಂಟ್. ಯಾರು ನೀವೆತ್ತಿ ಕೈ ಎತ್ತಿ, ಎಷ್ಟು ಜನ ಕರೆಂಟ್ ಬಿಲ್ ಕಟ್ತಾ ಇಲ್ಲ? ಕೈ ಎತ್ತಿ ನೋಡೋಣ, ಕೈ ಎತ್ತಿ. ಯಾರು ಕರೆಂಟ್? ಲಕ್ಷ್ಮಿ, ಗೃಹಲಕ್ಷ್ಮಿ ಯೋಜನೆ, ಮನೆ ಒಡತಿಗೆ ತಿಂಗಳಿಗೆ 2,000 ರೂಪಾಯಿ. ನಾನು ಕೇಳಿದೆ ಮನೆಯಲ್ಲಿ, ಯಡಿಯೂರಪ್ಪ ಬಡವರು ಹೊಟ್ಟೆನಲ್ಲಿ ಹೊಡೆಯಕ್ ಹೋಗ್ಬೇಡಪ್ಪ, ಈ ಕಾರ್ಯಕ್ರಮಕ್ಕೆ ದುಡ್ಡಿಲ್ಲ ಅಂತ ಹೇಳಕ್ ಹೋಗ್ಬೇಡ, 7 ಕೆಜಿ ಅಕ್ಕಿ ಕೊಡ್ರಿ ಅಂತ. ಪ್ರವಾಸ ಚುನಾವಣಾ ಪೂರ್ವದಲ್ಲಿ ಪ್ರವಾಸ ಮಾಡಿದಾಗ ಬಹಳ ಜನ ಹೆಣ್ಮಕ್ಳು, ಬಡವರು ಎಲ್ಲ ಹೇಳಿದ್ರು, ನಮಗೆ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳಿದ್ರು. ನಾವು 5 ಕೆಜಿ ಅಕ್ಕಿ ಕೊಡಬೇಕು ಅಂತೇಳಿ ಜುಲೈ ತಿಂಗಳಲ್ಲಿ ಕೇಂದ್ರ ಸರ್ಕಾರ ಕೇಳಿದು, ಅಕ್ಕಿ ಕೊಡ್ತೀವಿ ಅಂತಂದ್ರು, ಆಮೇಲೆ ಕೊಡಲ್ಲ ಅಂತಂದ್ರು. ಯಾಕಂತಂದ್ರೆ ನಾವು ಅಕ್ಕಿ ಕೊಟ್ಬಿಟ್ರೆ ಅದು ನಾವೇನು ಪುಕ್ಕಟೆ ಕೇಳಲಿಲ್ಲ, ದುಡ್ಡು ಕೊಡ್ತೀವಿ ಕೊಟ್ಟಿಲ್ಲ. ಕಳಸಾ ಬಂಡೂರಿ ಜಾರಿಗೆ ಆಗ್ಬೇಕು. ನಾವು ಟೆಂಡರ್ನ ಕರೆದಿದ್ದೇವೆ, ಟೆಂಡರ್ ಕರೆದಿದ್ದೇವೆ. ಅದಕ್ಕೆ ಕ್ಲಿಯರೆನ್ಸ್ ಕೊಡೋರು ಯಾರು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ. ಇಲ್ಲಿ ಗದ್ದಿಗೌಡ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರಲ್ಲ, ಯಾವತ್ತಾರು ಕಳಸಾ ಬಂಡೂರಿ ನಾಲೆಗೆ ಕ್ಲಿಯರೆನ್ಸ್ ಕೊಡಿ ಅಂತ ಹೇಳಿದಾರ? ಯಾವತ್ತಾರು ಹೇಳಿದಾರ? ಬಾಯಿ ಬಿಟ್ಟಿದಾರ? ಕರ್ನಾಟಕದ ಅನ್ಯಾಯದ ಬಗ್ಗೆ ಬಾಯಿ ಬಿಟ್ಟಿದಾರ? ಬಾಯಿ ಬಿಟ್ಟಿಲ್ಲ. ಅವ್ರಿಗೆ ಮತ್ತೆ ಗೆಲ್ಲಿಸ್ಬೇಕಾ? ಇವತ್ತು ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟು ಕಳಸಾ ಬಂಡೂರಿ ನಾಲಾ ಕೆಲಸವನ್ನ ಪ್ರಾರಂಭ ಮಾಡಿ.
ನಾವು 9 ವರ್ಷ ಹೆಂಗ್ ಹೋರಾಟ ಮಾಡ್ಯಾವಂದ್ರೆ ನೀರ್ ಕೊಡ್ತೇವೆ ನೀರ್ ಕೊಡ್ತೇವೆ ಅಂತ ಇವರು ನಮಗ ಅನ್ಯಾಯ ಮಾಡ್ಯಾರ.
ಇಲ್ಲಿವರೆಗೆ
ನೀರ ಕೊಡ್ಲಿಲ್ಲ ಅವ್ರು.
ಅಭ್ಯರ್ಥಿಗಳಾದಂತಹ
ನೀರ್ ಕೊಟ್ಟಿದ್ರೆ ನಮ್ಗೆಲ್ಲ ರೈತರಿಗೆ ಆನಂದ ಆಗಿರ್ತೈತಿ.
ಮತಯಾಚನೆ ಮಾಡಿದಂತಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಕಾರ್ಯಕ್ರಮವನ್ನ ವಂದನಾರ್ಪಣೆಯ ಮೂಲಕ ತಮ್ಮೆಲ್ಲರನ್ನ ಉದ್ದೇಶಿಸಿ ನಾಗರಾಜ್ ಸರ್ ಅವರು ಮಾತನಾಡಲಿದ್ದಾರೆ.
ನೀರ್ ಕೊಡ್ಲಿಲ್ಲ, ಬರೇ ಸುಳ್ಳು ಹೇಳೋದು ಸುಳ್ಳು ಹೇಳೋದು ಸುಳ್ಳು ಹೇಳ್ಕೊತ ಬಂದಾರೆ ಇವ್ರು. ನೀರ್ ಕೊಡ್ಲೇ ಇಲ್ಲ. ನೀರು ಎಂದೂ ಕೊಡ್ಲಿಲ್ಲ ನಮ್ಗ. ಕೊಡ್ತೇವಂತೆ ಆಶ್ವಾಸ ಕೊಟ್ರು.
ಏನ್ ನಿಮ್ ಬೇಡಿಕೆ ಏನ್ ಇವಾಗ?
ನಮಗೆ ನೀರಿನ ಬೇಡಿಕೆ ರೀ.
ಏನ್ ಹೇಳಿದ್ದಾರೆ?
ಬಾಗಲಕೋಟ್ ಲೋಕಸಭಾ ಮತಕ್ಷೇತ್ರದ ಜನಧ್ವನಿ 2.
ನೀರಿನ ಮಾದಾವಿ ಕಳಸಾ ಬಂಡೂರಿ ನೀರ್ ಬೇಕ್ರಿ ನಮಗ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.